ಜಿಲ್ಲೆ ಹೋರಾಟದ ನೆಲೆ. ಇವತ್ತಿನ ಸಭೆ ಅರ್ಥಪೂರ್ಣವಾಗಿರ್ತಕ್ಕಂಥದ್ದು, ಮಹತ್ವಪೂರ್ಣವಾಗಿರ್ತಕ್ಕಂಥದ್ದು. ಸ್ವಾತಂತ್ರ್ಯ ಚಳವಳಿ, ಸ್ವಾತಂತ್ರ್ಯದ ಪೂರ್ವದಲ್ಲಿ ಇರ್ತಕ್ಕಂಥ ಸಾಮಾಜಿಕ ಗೊಂದಲಗಳು, ಸ್ವತಂತ್ರ ಬಂದ ಮೇಲೆ ಸ್ಥಾಪಿತವಾಗಿರ್ತಕ್ಕಂಥ ಸಂವಿಧಾನ, ಸಂವಿಧಾನ ಬಂದ ಮೇಲೆ ಆಗಿರ್ತಕ್ಕಂಥ ಜನಪ್ರತಿನಿಧಿಗಳ ಆಯ್ಕೆ, ಜನಪ್ರತಿನಿಧಿಗಳ ಆಯ್ಕೆ ಆದ ಮೇಲೆ ನಮ್ಮ ಸಮಸ್ಯೆಗಳು ನಮ್ಮ ಸಮಸ್ಯೆಗಳು ಸ್ವತಂತ್ರ ಮತ್ತು ಸ್ವತಂತ್ರ ಪೂರ್ವದಿಂದಲೂ ಕೂಡ ಜೀವಂತವಾಗಿದ್ದಾವೆ. ನಮ್ಮ ಪ್ರತಿನಿಧಿಗಳು, ನಮ್ಮ ಕಾನೂನುಗಳು ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಲ್ಲಿ ಮತ್ತು ನ್ಯಾಯವನ್ನು ಕೊಡಿಸಲ್ಲಿ ಯಾಕೋ ಸೋತಿದ್ದಾವೆ ಅಂತಕ್ಕಂಥ ಭಾವನೆ ಇದೆ. ಆ ಸೋತಿರ್ತಕ್ಕಂಥ ಭಾವನೆಗಳು, ಅದಕ್ಕೆ ನಮ್ಮ ಬದುಕು, ನಮ್ಮ ನೆಲ, ನಮ್ಮ ಹೋರಾಟ, ನಮ್ಮ ಜಲ, ನಮ್ಮ ವಿದ್ಯೆ, ನಮ್ಮ ಆರೋಗ್ಯ, ಇದಕ್ಕೆ ಇದರಲ್ಲಿ ನ್ಯಾಯವನ್ನು ಹೊಂದಲಿಕ್ಕೆ ಹಲವಾರು ಸಂಘ ಸಂಸ್ಥೆಗಳು ಹೋರಾಟ ಮಾಡ್ಕೊಂಡು ಬಂದಾಗ್ಯೂ ಕೂಡ ನಮ್ಗೆ ಇಲ್ಲಿ ತನಕ ನ್ಯಾಯ ಸಿಕ್ಕಿಲ್ಲ. ಆ ನ್ಯಾಯ ಸಿಗದೇ ಇರೋದಕ್ಕೆ ಮತ್ತೊಂದು ಮಜಲಿನ ಹೋರಾಟ ಪ್ರಾರಂಭವಾಗಿದೆ. ಆ ಹೋರಾಟವೇ ಅಹಿಂದ ಚಳವಳಿ. ಅಹಿಂದ ಚಳವಳಿಯ ರೂವಾರಿಗಳಾಗಿ ನಮ್ಮ ಎಸ್ ಮೂರ್ತಿಯವರು ಅದರದ ರಾಜ್ಯವ್ಯಾಪಿ ಜವಾಬ್ದಾರಿಯನ್ನು ಹೊಂದಿ ಪ್ರತಿ ಜಿಲ್ಲೆಯಲ್ಲೂ ಕೂಡ ಎಲ್ಲರನ್ನು ಎಚ್ಚರಿಸಿ, ಎಲ್ಲರನ್ನೂ ಕೂಡ ಈ ವಿಚಾರದಲ್ಲಿ ಪ್ರೇರಣೆಯನ್ನು ಕೊಟ್ಟು, ಹೆಚ್ಚಿನದಾಗಿ ಮಾಹಿತಿಯನ್ನು ಕೊಟ್ಟು, ಈಗ ನಾವು ಕಾನೂನು ಮತ್ತು ಜನಪ್ರತಿನಿಧಿಗಳನ್ನೇ ನಂಬ್ಕೊಂಡು ಕುಂತ್ರೆ ನಮಗೆ ನ್ಯಾಯ ಸಿಗೋದಿಲ್ಲ, ಆ ನ್ಯಾಯಕ್ಕಾಗಿ ನಾವು ಕೂಡ ರೆಡಿ ಆಗಬೇಕಾಗ್ತದೆ ಅಂತಕ್ಕಂಥ ಧ್ಯೇಯೋದ್ದೇಶವನ್ನು ಹೊಂದಿ ಅಹಿಂದ ಚಳವಳಿಯನ್ನು ಪ್ರಾರಂಭ ಮಾಡಿದ್ದಾರೆ. ಇವತ್ತಿನ ಹೋರಾಟದ ಸಭೆ ಮಹತ್ವಪೂರ್ಣವಾಗಿರ್ತಕ್ಕಂಥದ್ದು. ಮತ್ತೆ ಎರಡನೇ ಹೋರಾಟ, ಎರಡನೇ ಹಂತದ ಮಜಲು ಹೋರಾಟದ ಕಿಚ್ಚು ಎರಡನೇ ಹಂತದಲ್ಲಿ ಪ್ರಾರಂಭ ಆಗಬೇಕು. ಆಗಿಲ್ಲ ಅಂದ್ರೆ ನಮ್ಗೆ ನ್ಯಾಯ ಸಿಗ್ತಕ್ಕಂಥದ್ದು ಗಗನ ಕುಸುಮ ಅಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ಮೂರ್ತಿಯವರು ಪ್ರತಿ ಜಿಲ್ಲೆಯಲ್ಲೂ ಓಡಾಡಿ I A S ಕೇಡರ್ನಲ್ಲಿ ಹುದ್ದೆಯಲ್ಲಿದ್ದರೂ ಕೂಡ ಅವರು ನಿರಂತರವಾಗಿ ಶಾಸನಸಭೆಯಲ್ಲಿ ಆಡಳಿತ ವ್ಯಾಪ್ತಿಯಲ್ಲಿ ಅಧಿಕಾರದಲ್ಲಿರ್ತಕ್ಕಂಥವ್ರು, ಆಮೇಲೆ ಜನಸಾಮಾನ್ಯರ ಓಟ್ನಲ್ಲಿ ಆಯ್ಕೆಯಾಗಿ ಜನಪ್ರತಿನಿಧಿಗಳಾಗಿ ಜನರ ನೋವಿಗೆ ಸ್ಪಂದಿಸದೇ ಇರ್ತಕ್ಕಂಥ ನೋಡಿ ನೋಡಿ ಬೇಸತ್ತು ನಮ್ಮ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ, ನಮ್ಮ ನೋವಿನ ಪರವಾಗಿ ಇವತ್ತು ಸಂಘಟನೆಯನ್ನು ಮಾಡ್ತಾ ಇದ್ದಾರೆ. ಈ ಮಹತ್ವಪೂರ್ಣ ಸಭೆ ಅರ್ಥಪೂರ್ಣ ಅಂತ ಅಂದೆ. ಈ ಅರ್ಥಪೂರ್ಣವಾಗಿರ್ತಕ್ಕಂಥ ಹೋರಾಟ ಇವತ್ತು ತಾವೇನು ಒಬ್ಬೊಬ್ಬರು ಬಂದಿದ್ದೀರಿ, ಐದೈದು ಸಾವಿರ ಜನರನ್ನ ಪ್ರತಿನಿಧಿಸ್ತಕ್ಕಂಥ ನಾಯಕತ್ವ ಒಳ್ಳೆ ಇರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಕಾಣ್ತಾ ಇದ್ದೀರಿ. ಇಲ್ಲ ಅಂದ್ರೆ ಇವತ್ತು ಏಕಾಏಕಿ ತಾವೆಲ್ಲ ಒಂದು ಹೇಳಿಕೆಗೆ, ಒಂದು ವಾಟ್ಸಪ್ಪಿಗೆ, ಒಂದು ಒಂದೇ ಒಂದು ಕೂಗಿಗೆ ಈ ತರ ತಾವು ಬಂದಿದ್ದೀರಿ ಅಂದ್ರೆ ನಿಮ್ಮಲ್ಲೂ ಕೂಡ ನಾಯಕತ್ವ ಇದೆ, ನಾಯಕತ್ವದ ಗುಣ ಇದೆ. ಅದಕ್ಕಾಗಿ ಈ ಒಂದು ಮಹತ್ವಪೂರ್ಣ ಸಭೆಗೆ ನಾವು ಸಾಮಾಜಿಕ ನ್ಯಾಯವನ್ನು ಕೊಟ್ಟಿರ್ತಕ್ಕಂಥ ದೇವರಾಜ ಅರಸು, ಭೂಮಿಯನ್ನು ಕೊಟ್ಟಿರ್ತಕ್ಕಂಥ ಗೋಪಾಲಗೌಡರು, ಸ್ವಾಭಿಮಾನ ಮತ್ತು ಧ್ವನಿಯನ್ನು ಕೊಟ್ಟಿರ್ತಕ್ಕಂಥ ಬಂಗಾರಪ್ಪನವರು ಅವರು ಮಾಡಿ ಅವರಿಗೆ ಪುಷ್ಪ ನಮನವನ್ನು ಮಾಡಿ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಿ ನೀವು ಹಾಕಿಕೊಟ್ಟಿರ್ತಕ್ಕಂಥ ಹಾಕಿಕೊಟ್ಟಿರ್ತಕ್ಕಂಥ ಪಂಕ್ತಿಯಲ್ಲಿ ನಾವು ಹೋಗ್ತೇವೆ. ನೀವು ಏನು ನಮಗೆ ನ್ಯಾಯವನ್ನು ತೋರಿಸಿದ್ದೀರಿ, ಆ ನ್ಯಾಯಕ್ಕೆ ಅನ್ಯಾಯ ಆಗ್ದಂಗೆ ನಿಮ್ಮ ಹೋರಾಟವನ್ನು ಮುಂದುವರಿಸ್ತೀವಿ. ನಿಮಗೆ ಅನ್ಯಾಯವನ್ನ, ನಿಮ್ಮ ಗುರಿಗೆ ಅನ್ಯಾಯವನ್ನು ಮಾಡೋದಿಲ್ಲ ಅಂತಕ್ಕಂಥದ್ದನ್ನು ಹೇಳಿ ನಾವು ಪ್ರಮಾಣೀಕರಿಸಿ ಅವರಿಗೆ ನಮನವನ್ನು ಕೋರಿ ಇವತ್ತಿನ ಸಭೆಯನ್ನು ಪ್ರಾರಂಭ ಇವತ್ತಿನ ಸಭೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಉಪಕಾರ ಸ್ಮರಣೆಯಲ್ಲಿ ಪ್ರೀತಿದೆಯ ಕರುಣೆಯಲ್ಲಿ ಪ್ರಾಣಿಗಳ ಬಲು ಮೇಲೂ ಹಲವು ಜನರು ಬದುಕುತ್ತಿರು. ಅದು ಆಗಬಾರ್ದು. ನಾವು ಬಹಳ ಜನರಿಗೆ ಉಪಕಾರವನ್ನು ಮಾಡಿ ಸಾಯ್ಬೇಕು. ಬದುಕು ಒನ್ ವೇ ಟ್ರಾಫಿಕ್ ಇದ್ದಂಗೆ ಆ ಒನ್ ವೇದಲ್ಲಿ ಒಳ್ಳೆ ಥರದಲ್ಲಿ ಹೋಗೋಣ, ಈ ಸಮಾಜಕ್ಕೆ ಏನಾದರೂ ಬಿಟ್ಟು ಹೋಗೋಣ, ಅವರ ಮಾರ್ಗವನ್ನ ಅನು ಅನುಸರಿಸೋಣ ಅಂತಕ್ಕಂಥ ಧ್ಯೇಯ ವಾಕ್ಯಗಳೊಂದಿಗೆ ಈ ಸಭೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಅರ್ಥಪೂರ್ಣವಾಗಿರ್ತಕ್ಕಂಥ ಸಭೆಗೆ ನಮ್ಮೆಲ್ಲರಿಗೂ ಅನ್ನ, ಸಾಮಾಜಿಕ ನ್ಯಾಯ, ಧ್ವನಿಯನ್ನ ನಮಗೆ ಹಿಂದುಳಿದಿರ್ತಕ್ಕಂಥವರಿಗೆ ಧ್ವನಿಯನ್ನು ಕೊಟ್ಟಿರ್ತಕ್ಕಂಥ ಮಹಾನುಭಾವ, ಅನ್ನದಾತ, ನಮ್ಮೆಲ್ಲರಿಗೂ ವಾರಸ್ದಾರ, ಯಜಮಾನರಾಗಿರ್ತಕ್ಕಂಥ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ದೇವರಾಜ ಅರಸ್, ಎಲ್ಲರೂ ದಯಮಾಡಿ ಚಪ್ಪಾಳೆ ಹೊಡೆದು ಅವರಿಗೆ ಆತ್ಮೀಯ ಸ್ವಾಗತ ಕೊಡೋಣ. ಅವರ ಅವರನ್ನ ಸ್ಮರಣೆ ಮಾಡ್ತಾ ಆ ಫ್ಯಾಮಿಲಿಯ ಕುಡಿ ನಮ್ಮೊಟ್ಟಿಗಿದೆ ವಿಜಯಲಕ್ಷ್ಮಿ ಅವರು. ಅವರನ್ನು ನಾವು ಗೌರವದಿಂದ ನಾವು ಇವತ್ತಿನ ಸಭೆಗೆ ಆತ್ಮೀಯವಾಗಿ ಎಲ್ಲರ ಪರವಾಗಿ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಹೋರಾಟಕ್ಕೆ ಹುಟ್ಟನ್ನು ಕೊಟ್ಟು ನಿಮ್ಮ ಜೊತೆಗೆ ನಾನು ಇದ್ದೇನೆ. ಇಲ್ಲಿ ಆಗ್ತಕ್ಕಂಥ ಪ್ರಧಾನಮಂತ್ರಿಗಳಿಂದ ಹಿಡಿದು ಮುಖ್ಯಮಂತ್ರಿಗಳ ಆಫೀಸ್ನಲ್ಲಿ ಒಂದು ಇಲ್ಲ ಈ ಕಾಲದಲ್ಲಿ. ರಾಜ್ಯಪಾಲರ ಆಫೀಸು, ಆಡಳಿತ, I A S, I F S ಕೆ ಎಸ್ ಎಲ್ಲಲ್ಲೂ ಕೂಡ ಹತ್ತು ಪರ್ಸೆಂಟ್, ಮೂರು ಪರ್ಸೆಂಟ್, ಆರು ಪರ್ಸೆಂಟ್ ಇರ್ತಕ್ಕಂಥ ಜನ ಎಂಬತ್ತು ಪರ್ಸೆಂಟ್, ತೊಂಬತ್ತು ಪರ್ಸೆಂಟ್ ಇದ್ದಾರೆ. ಎಪ್ಪತ್ತು ಪರ್ಸೆಂಟ್ ಇದ್ದಾರೆ ಎಲ್ಲಿ ಹೋಗಿದಾರಪ್ಪ, ಕಳೆದೋಗ್ಬಿಟ್ಟಿದ್ದೀರಲ್ಲ, ಇದು ಬಹಳ ದೊಡ್ಡ ಅನ್ಯಾಯ, ನಿಮ್ಗೆ ನ್ಯಾಯ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡೋಣ ಅಂತಕ್ಕಂಥದ್ದನ್ನ ಧ್ಯೇಯದಲ್ಲಿ ಇಟ್ಕೊಂಡು ಹಂಗು ತೊರೆದು ನಮ್ಮನ್ನೆಲ್ಲ ಸಂಘಟನೆ ಮಾಡಿರ್ತಕ್ಕಂಥ ಮೂರ್ತಿಯವರು, ರಾಜ್ಯ ಸಂಚಾಲಕರು ಅವರು ಇವತ್ತು ಉಪಸ್ಥಿತರಿದ್ದಾರೆ.
ಕೊಟ್ಟಿದ್ದಾರೆ.
ಅವರಿಗೂ ಕೂಡ ಗೌರವದಿಂದ ಸ್ವಾಗತ ಮಾಡ್ತೀನಿ.
ಚಕ್ರ ವರ ಸಾವಿರ ಇಡೀ ರಾಜ್ಯದಲ್ಲಿ.
ಸಮಾಜವಾದಿ ಹೋರಾಟದಿಂದ ಬಂದಿರತಕ್ಕಂಥ ಸ್ವಾಮಿರಾವ್ ಸ್ವಾಮಿರಾವ್ ಅಂದ್ರೆ ಹೊಸನಗರ ಮತ್ತು ಮಲೆನಾಡು ಪ್ರಾಂತ್ಯದಲ್ಲಿ ಒಂದು ಸಂಚಲನ, ಸಚ್ಚಾರಿತ್ರತೆಗೆ ಹೆಸರುವಾಸಿ ಆಗಿರ್ತಕ್ಕಂಥದ್ದು ಸ್ವಾಮಿರಾವ್. ಒಂದೇ ಒಂದು ಕಳಂಕ ಇಲ್ದಂಗೆನೆ ರಾಜಕಾರಣ ಮಾಡಿರ್ತಕ್ಕಂಥದ್ದು ಸ್ವಾಮಿರಾವ್. ನಿಷ್ಠುರವಾದಿ, ನೇರ ನಡೆ ನುಡಿ, ಯಾವುದೇ ತಪ್ಪಿದ್ರೆ ಅವನು ಯಾವನೇ ಹತ್ರದವನಿದ್ರು ಕೂಡ ನೀನ್ ತಪ್ಪು ಅಂತ ಹೇಳ್ತಕ್ಕಂಥ ಏಕೈಕ ವ್ಯಕ್ತಿ ರಾಜಕಾರಣದಲ್ಲಿ ಇವತ್ತೇನಾರ ಕಂಡಿದ್ದೇವೆ ಅಂದ್ರೆ ಸ್ವಾಮಿರಾಯ್. ಸ್ವಾಮಿರಾಯರು ಇವತ್ತು ಗೌರವ ಗೌರವ ಕೊಟ್ಟು ಅವರಿಗೆ ಎಲ್ಲ ಪರವಾಗೂ ಕೂಡ ಪೂರ್ವಕವಾಗಿ ಸ್ವಾಗತವನ್ನು ಮಾಡ್ತೀನಿ. ಇವತ್ತೇನಾದ್ರೂ ಹೋರಾಟ ಇದೆ ನಮ್ಮ ಜಿಲ್ಲೆಯಲ್ಲಿ, ರಾಜ್ಯ ಮಟ್ಟದಲ್ಲಿ ಏನಾದರೂ ಹೋರಾಟದ ವಾಸನೆ ಬಡಿತಿದೆ, ಅದಕ್ಕೊಂದು ಶಕ್ತಿ ಮತ್ತು ಚಾಲನೆ ಕೊಟ್ಟಿದ್ದಾರೆ ಅಂದ್ರೆ ಅಧಿಕಾರ ಇಲ್ಲದೆ ಇದ್ರೂ ಪರವಾಗಿಲ್ಲ, ಜಾತಿ ಬೆಂಬಲ ಇಲ್ಲ, ಹಣಕಾಸಿನ ಬೆಂಬಲ ಹಣಕಾಸು ಇಲ್ಲೇ ಇಲ್ಲ. ಏಕಾಂಗಿ ಹೋರಾಟ ತೀನಾ ಶ್ರೀನಿವಾಸ್ ಅವರು ಹುಟ್ಟು ಹೋರಾಟಗಾರರು, ಎಲ್ಲ ಹೋರಾಟಕ್ಕೂ ಕೂಡ ಅವರು ಸ್ಫೂರ್ತಿ ಇದೆ. ಶಿವಮೊಗ್ಗ ಜಿಲ್ಲೆಯ ಹೋರಾಟ, ರೈತರ ಹೋರಾಟ, ಬಡವರ ಹೋರಾಟ, ದಲಿತರ ಹೋರಾಟ ಹೆಸರುವಾಸಿ. ನಮ್ಗೇನಾದ್ರೂ ಧ್ವನಿಯಾಗಿ ನಿಂತಿದ್ದಾರೆ ಅಂದ್ರೆ ತೀನಾ ಶ್ರೀನಿವಾಸ್ ಅವರು. ಅವ್ರ ಗೌರವದಿಂದ ಈ ಒಂದು ಸಭೆಗೆ ಸ್ವಾಗತವನ್ನು ಮಾಡ್ತೀವಿ. ಅದೇ ರೀತಿ ನಮ್ಮ ಶೇಷಾದ್ರಿ ಅವರು ಶೇಷಾದ್ರಿ ಅವರು ಎಲ್ಲ ಹಂತದಲ್ಲೂ ಕೂಡ ಎಲ್ಲರಿಗೂ ಸ್ಪಂದಿಸಿ ಎಲ್ಲರ ಜೊತೆಗೂ ತಾಳ್ಮೆಯಿಂದ ಏನ್ ಸಮಸ್ಯೆ ಇದೀರಪ್ಪ, ಶಿವಮೊಗ್ಗಕ್ಕೆ ಬಂದಿದ್ದೀರಿ, ಏನ್ ಆಗ್ಬೇಕು ಅಂತ ಕೇಳಿ ನಮ್ಮೆಲ್ಲರಿಗೂ ಕೂಡ ಸಂತೈಸಿ ದಾರಿ ತೋರಿಸ್ತಕ್ಕಂಥ ಶೇಷಾದ್ರಿಗಳು ಅವ್ರನ್ನು ಕೂಡ ಗೌರವದಿಂದ ಈ ಸಭೆಗೆ ಸ್ವಾಗತಿಸ್ತಾರೆ. ಬಂಗಾರಪ್ಪನವರ ಅನುಯಾಯಿಗಳು, ಸೋಷಲಿಸ್ಟ್ ಪಾರ್ಟಿಯ ಹುಡುಗಿದ್ದಾಗ ಕೂಡ ಇಂಕಿಲಾಬ್ ಜಿಂದಾಬಾದ್ ಅಂತೇಳಿ ಕೆಂಪು ಟೋಪಿ ಹಾಕೊಂಡು ಓಡಾಡಿ ಬಂಗಾರಪ್ಪನವರು ಜೊತೆಗೆ ದೊಡ್ಡ ದೊಡ್ಡ ಎಲ್ಲ ಕಾಂಗ್ರೆಸ್ ನಾಯಕರ ಜೊತೆಗೆ ಅಗದಿ ಹತ್ತಿರದಿಂದ ಮೊಹಮ್ಮದ್ ಸನಾವುಲ್ಲಾರವರು ಸಣ್ಣ ಬಾಲ್ಯಾವಸ್ಥೆಯಿಂದ ಗುರುತಿಸಿಕೊಂಡಿದ್ದಾರೆ. ಅವರು ನಮ್ಮ ರಾಜ್ಯ ಸಂಚಾಲಕರು. ನಮ್ಮನ್ನೆಲ್ಲರನ್ನೂ ಕೂಡ ಶಿವಮೊಗ್ಗ ಜಿಲ್ಲೆಯಲ್ಲಿ ಹೀಗಲ್ಲಪ್ಪ ಹೀಗೆ ಹೋಗ್ಬೇಕು ಅಂತ.